Hello guys, good morning, welcome back to another vlog. ಇವತ್ತು ಸಂಡೇ ಹದಿನಾರನೇ ತಾರೀಕು ಆ್ಯಂಡ್ ಟೈಮ್ ಆಗಿದೆ ಏಳು ಐವತ್ತು. ಸೊ ನಾವು ಹೊರಟಿದ್ದೇವೆ ಟೆಂಪಲಿಗೆ. ಎಲ್ಲಿಗೆಲ್ಲ ಅಂತ ಕನ್ಫರ್ಮೇಷನ್ ಇಲ್ಲ, ಬಟ್ ಎರಡು ಟೆಂಪಲ್ ಕನ್ಫರ್ಮೇಷನ್ ಇದೆ ನನಗೆ. ಒಂದು ಕೊರಗಜ್ಜನ ಟೆಂಪಲ್ ಕುತ್ತರಿಗೆ, ಇನ್ನೊಂದು ಪೊಳಲಿ, ಸಾರಿ ಪೊಳಲಿ ಅಲ್ಲ, ಪನೋಲಿ ಬೈಲಿ ಹೋಗುದು ಅಂತೇಳಿ. ಮ ಮಿಕ್ಕಿದ್ದು ನೋಡುವ ಸಂಜೆ ಯಾವುದೆಲ್ಲ ಕವರ್ ಮಾಡೋಕ್ಕಾಗುತ್ತೆ ಒನ್ ಡೇಯಲ್ಲಿ ಅಂತೇಳಿ. ಸೊ ನಾನು, ಮಾನ್ಯ, ದಿವ್ಯ ಹೊರಟಿದ್ದೇವೆ. ಆ್ಯಂಡ್ ನಾನು ನೋಡಿ ಯಾವತ್ತು ಹಾಕ್ಕೊಳ್ಳೋದು, ಅವಳು ನೇಲ್ ಪಾಲಿಶ್ ಹಾಕ್ಕೊಂಡಿದ್ದೇನೆ. ಸೊ ನೆಕ್ಲೆಸ್ ಹಾಕ್ಕೊಂಡಿದ್ದೆ ಗೋಲ್ಡ್ ಇದು, ಬಟ್ ಅದು ನನಗೆ ಓವರ್ ಅಂತ ಅನ್ನಿಸ್ತು, ಅದಕ್ಕೆ ತೆಗೆದೆ ಗೈಸ್. ಸೊ ಪ್ರವೀಣ್ ಒಂದು ರಿಕ್ಷಾ ಹೇಳಿದ್ದೇನೆ ಉಜಿರೆ ತನಕ ಅದರಲ್ಲಿ ಹೋಗುದು. ಆ್ಯಂಡ್ ಉಜಿರೆಯಿಂದ ಬೀಚ್ ರೋಡ್ವರೆಗೂ ಹೋಗುದು ನಾವು ಮೂವರು, because free bus ಇದೆ ಅಲ್ಲ. ಸೊ ಅಲ್ಲಿಂದ ರಕ್ಷಿತ್ ಬರ್ತಾನೆ, ರಕ್ಷಿತ್ ಕಾರಲ್ಲಿ ಹೋಗುದು. ಆ್ಯಂಡ್ ಸೊ ನಾನು ಈ ಥರ ಹೇರ್ ಸ್ಟೈಲ್ ಮಾಡಿದ್ದೇನೆ, ಟ್ವಿಸ್ಟ್ ಅಷ್ಟೇ ಗೈಸ್. ಮತ್ತು ಇದು ಇಯರಿಂಗ್ಸ್ ಆ್ಯಂಡ್ ನಂದು ಲಾಂಗ್ ಮಾಂಗಲ್ಯ ಚೈನ್ ಅಷ್ಟೇ. ಆ್ಯಂಡ್ ಬ್ಲ್ಯಾಕ್ ಬಳೆ ಹಾಕ್ಕೊಂಡಿದ್ದೇನೆ, ಕಟೀಲಲ್ಲಿ ತೊಗೊಂಡಿದ್ದಲ್ಲ ಅದು. So this is my outfit. ಇದನ್ನ ಅವತ್ತು ವೇರ್ ಮಾಡಿದ್ದೆ ನಾನು, ಯಾವಾಗ ಗೊತ್ತಾ, ಪೆರ್ಲದ ಮದುವೆಗೆ. ಆ್ಯಂಡ್ ಸಿಂಗಲ್ ಸೆರಂಗಲ್ಲಿ ವೇರ್ ಮಾಡಬೇಕು ಅಂತ ಆಸೆ ಇತ್ತು, ಸಿಂಗಲ್ ಪ್ಲೀಟ್ಸಲ್ಲಿ. ಸೊ ಹಾಗಾಗಿ ಇವತ್ತು ವೇರ್ ಮಾಡಿದ್ದೇನೆ. ಆ್ಯಂಡ್ ದಿವ್ಯನ ನಾನು ತೋರಿಸ್ತೇನೆ. ದಿವ್ಯ ಬಾಯಿಲಿ, ದಿವ್ಯ ಹಾಫ್ ಸ್ಯಾರಿ ಹಾಕ್ಕೊಂಡಿದ್ದಾಳೆ ಗೈಸ್. ನಂದು ಬ್ಲ್ಯಾಕ್ ಟೀ ಕುಡ್ದಿದ್ದೇನೆ ಅಷ್ಟೇ. ಕೆಮ್ಮು ಓಕೆ ಗೈಸ್, ಬೆಟರ್ ಇದೆ. ನಿನ್ನೆ ನೈಟ್ ಅಷ್ಟೇನು ಕೆಮ್ಮು ಬಂದಿಲ್ಲ ನನಗೆ. ಸೊ ಹಾಂ ಇಲ್ಲಿ ನೋಡಿ ದಿವ್ಯ, ದಿವ್ಯಂದು ಹಾಫ್ ಸ್ಯಾರಿ. ಸೊ ಹಾಯ್ ಮಾಡು.
ಹಾಯ್.
ಹಾಂ ನೋಡಿ ಚೆನ್ನಾಗಿ ಅಂತಿದ್ದಾಳಲ್ಲ. ಆ್ಯಂಡ್ ಮಾನಿ ಅಲ್ಲಿ ಹೋದ್ಲು ನೋಡಿ, ಅದು ತುಂಬ ಬಿಲ್ಡಪ್ ಕೊಡೋದು, ಅದಕ್ಕೆ ಎಂತ ಹೇಳೋದು, ಡಿಮ್ಯಾಂಡ್ ಡಿಮ್ಯಾಂಡ್. ಬಾಯ್ಲಿ ಬಂದ್ಲು ನೋಡಿ. ಸೊ ಲಿಪ್ಸ್ಟಿಕ್ ಆ್ಯಂಡ್ ಕನ್ಸೀಲರ್ ಹಾಕ್ಕೊಂಡಿದ್ದೇನೆ. Then Kajal. ಇಲ್ಲಿ ಮಾನ್ಯ, ಹಾಂ ಅವಳು ಮೊನ್ನೆದ್ದು ಗೈಸ್, ಕುಸುಮನ ಮದುವೆ ಸಾರಿ ಅವಳಿಗೆ ಹೋಗುತ್ತು ಕರೆಕ್ಟ್ ಆಗಲಿಲ್ಲ ಅಂತ ಇವತ್ತು ವೇರ್ ಮಾಡಿದ್ದಾಳೆ. ಸೊ let's go, ಪ್ರವೀಣನ ಬರಲಿ guys. Okay, keep watching. Beach ರೋಡಲ್ಲಿ ಇಳಿದ್ವಿ, ಒಂಬತ್ತು ಹತ್ತಾಯಿತು. ನಮ್ಮದು ರಕ್ಷಿತ್ ಇನ್ನೂ ಬಂದಿಲ್ಲ guys, waiting for Rakshit. Guys nine thirty ಆಯಿತು, ಹೋಗ್ತಿದ್ದೇವೆ ನಾವು ಬಸ್ಸಿಂದ ಇಳಿದು. ಸೊ ಕಾರಲ್ಲಿ. ಆ್ಯಂಡ್ ಅಲ್ಲಿ ಹಿಂದೆಗಡೆ ಅವರಿಬ್ಬರು ಇದ್ದಾರೆ ನೋಡಿ, ಕುರ್ಕುರೆ ತಿಂತಿದ್ದಾರೆ.
ಕುರ್ಕುರೆ
ಕುರ್ಕುರೆ ಬೆಳಿಗ್ಗೆ ಬೆಳಿಗ್ಗೆ ಗೈಸ್.
ಕುರ್ಕುರೆ ಅಲ್ಲ ಕಡ್ಲೆ.
ಆ್ಯಂಡ್ ನಾವು ಹೋಗ್ತಿರೋ ಡ್ರೈವರ್ ಅನ್ನು ತೋರಿಸ್ಬಾರ್ದು ಅಂತ ಹೇಳಿದ್ದಾರೆ, ಸೊ ಹಾಗಾಗಿ ನಾನು ತೋರಿಸಲ್ಲ. ದೇವರ ದರ್ಶನ ಆಯಿತು, ಹೋಗ್ತಾ ಇದ್ದೇವೆ. ಅಲ್ಲಿ ಜಸ್ಟ್ ನಾನು ಹೀಗೆ ಹೂ ಇಟ್ಕೊಂಡದ್ದು ಮತ್ತೆ ಪ್ರಸಾದ ಹೀಗೆ ಇಟ್ಕೊಂಡದ್ದು ವಿಡಿಯೋ ಮಾಡಿದ್ದು ಗೈಸ್. ವಿಡಿಯೋ ಅಲ್ಲ, ಜಸ್ಟ್ ಒಂದು ಫೋಟೋ ತೆಗೆದದ್ದು. ಅಲ್ಲಿ ಅವ್ರು ಬೈದದಲ್ಲ ನನಗೆ, ಹೀಗೆ ವಿಡಿಯೋ ಮಾಡ್ಲಿಕ್ಕಿಲ್ಲ ಅಂದ್ರೆ ವಿಡಿಯೋ ಎಲ್ಲ ಮಾಡಿದ್ದು ಅಂತ ಹೇಳಿದೆ. ಮತ್ತೆಂಥದ್ದು ಹೇಳಿದ್ರು ಅಂತ, ನಮ್ಮ ಸಂಸ್ಕೃತಿ ಅಂತೆ, ನಮಗೆ ಗೊತ್ತಿಲ್ಲ ಸಂಸ್ಕೃತಿ ಅಂತ ಅಂತ. ಎಷ್ಟೋ ಜನ ತೆಗೆದು ಹಾಕ್ತಾರೆ ಫೋಟೋಸ್, ಜಸ್ಟ್ ಅದು ಇದು ಪ್ರಸಾದ ಮತ್ತೆ ಈ ಹೂವಿದು ಗೈಸ್ ಅಷ್ಟೇ. ಆ್ಯಂಡ್ ಅದನ್ನ ಡಿಲೀಟ್ ಮಾಡ್ಲಿಕ್ಕೆ ಹೇಳಿದರು, ನಾನು ಮಾಡಲಿ ಮಾಡಿದೆ ಅಂತ ಹೇಳಿದೆ, ಮಾಡಿದೆ, ಬಟ್ ರೀಸೆಂಟ್ ಡಿಲೀಟಲ್ಲಿ ಉಂಟದು ಹಾಗೆ. ಆ್ಯಂಡ್ ಇನ್ನು ಬ್ರೇಕ್ಫಾಸ್ಟ್ ಮಾಡಬೇಕೆಲ್ಲಾದರೂ. ಅವರು ಅವರೆಲ್ಲ ಹೂ ಮುಡ್ಕೊಂಡ್ರು, ನಾನು ಇನ್ನೂ ಮುಡ್ಕೊಂಡಿಲ್ಲ.
ನಿಂಬೆ ಒಂಜಿ ಬಗ್ಗುವೆ ಬಗ್ಗುವೆ ನಲ್ಲ ಬಗ್ಗು. <laughs> ಸೊ ಇಲ್ಲಿ ಇನ್ನು ಹೂವು ಮುಡ್ಕೋಬೇಕು guys. Next on the way ಹೋಗ್ತಾ ಬ್ರೇಕ್ಫಾಸ್ಟ್ ಮಾಡ್ತಾ ನೆಕ್ಸ್ಟ್ ಕುತ್ತರಿಗೆ ಹೋಗುದು ಗೈಸ್. ಅಲ್ಲಿಂದ ನೋಡು ಎಲ್ಲಿಗೆ ಅಂತ ಹೇಳಿ ಹೇಳ್ತೇನೆ ನಾನು. ಆ್ಯಂಡ್ ಅಲ್ಲಿಂದ ಎಲ್ಲಿಗೆ ಅಂತ ನನಗೂ ಗೊತ್ತಿಲ್ಲ, ನೋಡುವ. ಓಕೆ ಗೈಸ್, ಕುತ್ತರಿಗೆ ಹೋಗುವ ಆನ್ the ವೇಯಲ್ಲಿ ಇದೊಂದೆಂತ ಶ್ರೀಕೃಷ್ಣ ದಾನ ಧ್ಯಾನ ಮಂದಿರಂತೆ, ಧ್ಯಾನ ಕೇಂದ್ರ ಗೈಸ್. ಇಲ್ಲಿಗೆ ಕರ್ಕೊಂಡು ಬಂದಿದ್ದಾನೆ, ಒಳ್ಳೇದಿದೆ ಪ್ಲೇಸ್ ಅಂತೇಳಿ.
ಒಂಜೆ
ನೋಡುವ, ಒಳಗೆ ಹೋಗ್ಬಾ ಗೈಸ್. ಒಳಗಡೆ ಎಂಟ್ರಿ ಆದೇವು ನೋಡಿ. ಹಾಂ, ಓ ಅಲ್ಲಿ ಬುದ್ಧ, ಇಲ್ಲಿ ಇಬ್ರಿದ್ದಾರೆ. ಮೂಲು ಚಪ್ಪಲ್ ದೆಪ್ಪಡ
ಏ ಒಂದು ಹಾಗೆ ಅಕ್ಕ ಮಿಕ್ಸರ್ ತರ ಆಗ್ತದ.
ಗೈಸ್. ಅಲ್ಲಿ ಅಲ್ಲಿದ್ದಾನೆ ರಕ್ಷಿತ, ಅವನು ಬರುದಿಲ್ಲಂತೆ.
ಕಾಂಡ
ಸೊ ಇಲ್ಲಿ ಚಪ್ಪಲ್ ತೆಗೆದು ಒಳಗೆ ಹೋಗ್ಬೇಕಂತೆ.
ಜಮನ ಅಕ್ಕ ಅಲ್ಲ ಇಲ್ಲಿ ಕಾಯ ಅಲ್ಲ ಪೋಟ್
ಉಂಡು. ಹ್ಞೂ ಗೈಸ್, ಒಳಗಡೆ ಬಂದಿದ್ದೇವೆ, ಫುಲ್ ಸೈಲೆಂಟ್ ಇದೆ. ಇದೊಂದು ಹೂ ನೋಡಿ ಗೈಸ್, ಎಷ್ಟು ಚಂದಿದೆ ಗೈಸ್. ನೋಡಿ ಗೈಸ್, ವ್ಯೂ ನೋಡಿ. ಆ್ಯಂಡ್ ಅವಳೊಬ್ಳು ಅಲ್ಲಿ ಹತ್ತಿದ್ದಾಳೆ, ಫುಲ್ಲು ಗ್ಲಾಸ್. ಇಳಿಯಮ್ಮ ತಾಯಿ, ಹತ್ತಿದ್ದು ನೋಡಿ ಗೈಸ್. ಅಲ್ಲಿ ಈವ್ನಿಂಗ್ ಟೈಮಲ್ಲಿ ಬರಬೇಕಿದೆ ಗೈಸ್, ಸಕ್ಕತ್ತಿದೆ ಪ್ಲೇಸ್. ಸಿ, ಅದು ಟೆಂಪಲ್, ಅಲ್ಲಿಗೆ ಹೋದ್ವಲ್ಲ ಒಳಗಡೆ, ಆ ಟೆಂಪಲ್ ಕೃಷ್ಣಂದು. ಕುತ್ಕೊಂಡು ಧ್ಯಾನ ಮಾಡ್ಬೋದಂತೆ. ಹಲೋ, ಎಕ್ಸ್ಕ್ಯೂಸ್ ಮೀ. ನೋಡಿ ಗೈಸ್, ತೋರಿಸ್ತೇನೆ. ಹತ್ತಿದ್ದು ನೋಡಿ ಅಲ್ಲಿ. ಇವಳು ನೋಡಿ ಫೋಟೋ ಕ್ಲಿಕ್ ಮಾಡ್ತಿದ್ದಾಳೆ ಗೈಸ್, ಫೋಟೋ ಕ್ಲಿಕ್ ಮಾಡ್ತಿದ್ದಾಳೆ. ಆ್ಯಂಡ್ ಇದಾದ ನಂತರ ನಾವು ಕುತ್ತಾರಿಗೆ ಹೋಗುದು.
ಕ್ಯಾಮರಾ ಶೋಕಿ ಜಿನ್ನ ಕೊರಂಕಿ ಇನ್ನ ಕೊರಕ
ಇಲ್ಲೊಂದು ಫೋಟೋ ತೆಗಿವಲ್ಲ ಗೈಸ್. ಇವಾಗ ಹೇಳ್ತಿದ್ದಾರೆ ಕ್ಯಾಮ್ ತರ್ಬೋದಿತ್ತು ಅಂತೇಳಿ, ಬಟ್ ಯಾರಿಗೆ ಗೊತ್ತಿತ್ತು ಇಂಥ ಪ್ಲೇಸಲ್ಲಿದೆ ಅಂತೇಳಿ. ಆ್ಯಂಡ್ ನೆಕ್ಸ್ಟ್ ಸ್ವಸ್ತಿಯವ್ರು ಬಂದಾಗ ಬರುವ ಈ ಥರ ಪ್ಲೇಸಿಗೆಲ್ಲ. ಆ್ಯಂಡ್ ನೋಡಿ ಅಲ್ಲಿ ಕೆಳಗಡೆ ವ್ಯೂ ಇದೆ. ಇಡಬಲ್ಲ ಯಪ್ಪೆ ದಿವ್ಯಾ, ಕಮ್ here. ಚಂದ ಇದೆಯಾ ಪ್ಲೇಸು?
ತಿರ್ತು ಪೋತದೆ ಚಂದ ಉಂಟು.
ಚಂದ ಇದೆಯಾ? ಇಲ್ಲಿ ಡ್ಯಾಶಲ್ಲಿ ಆಗಿದ್ದು ನೋಡಿ ಗೈಸ್, ಕಾರಲ್ಲಿ ಬಂದು. ಆ್ಯಂಡ್ ರಕ್ಷಿತ್ ಅಲ್ಲಿದ್ದಾನೆ, ಅಲ್ಲಿದ್ದಾನೆ ಕಾಣ್ತದ, ಅಲ್ಲಿದ್ದಾನೆ. ಬಾರ ಇಲ್ಲಿಗೆ.
ಆಂಟಿನ
ಎಂಕ್ಲ ಸಪುರ ಆಡಕದಾಯ್ತಮ್ಮ ನಡಪೋಡು.
ಇವ್ರದ್ದು ಫೋಟೋ ಶೂಟ್ ಆಗ್ತಿದೆ ಗೈಸ್ ನೋಡಿ. ರೀಲ್ಸ್ ಮಾಡಲಿಕ್ಕೆ ನೋಡಿದೆ ಗೈಸ್, ಅದು ಇಲ್ಲಿ ಬಿಸಿಲಿದ್ದು ಬ್ಲ್ಯಾಕ್ ಬರ್ತದೆ, ಅಟ್ಟರ್ ಫ್ಲಾಪ್ ಆಯ್ತು, ಇವಳು ದೂರ ಹೋಗುದು.
ಅಟ್ಟರ್ ಫ್ಲಾಪ್ ಆಗಿದೆ.
ಆ್ಯಂಡ್ ನಮ್ಮ ಡ್ರೈವರಲ್ಲಿ ಕೂತಿದ್ದಾರೆ. ಯಾವ್ದಲ್ಲದಿ ಆ ನೋಡಿ ಏನೋ ಹೇಳ್ತಿದ್ದಾಳೆ, ಹೋಗು.
ವಾಶು ಅಲ್ಲು ಅಲ್ಲು ಫೋಟೋ ತೆಪ್ಪುಡಿಗೆ ಅಲ್ಲಿಗೆ.
ಆ್ಯಂಡ್ ಗುಹೆ ಗು ಓ double double voice guys,
eco eco.
echo ಕೇಳ್ತಿದೆ. ಇವಳು ನೋಡಿ ಎಷ್ಟು ಫೋಟೋ ತೆಗೆದು ಗೈಸ್, ಕ್ಯಾಮರಾ ಉಡಿ ಉಡಿ ಆಯ್ತು.
ಹೊಸ ಮೊಬೈಲ್.
ಹೊಸ ಮೊಬೈಲ್ ಅವಳ್ದು, ಹಾಗಾಗಿ ಒಪ್ಪೋ.
ಹಾಂ ಅಕ್ಕ, ಮೂರು ಜಾಗ ಇಟ್ಟೆ ಮೂರು ಮಂತ್ಲಕ್ಕ.
ಗೈಸ್ ಇಲ್ಲಿ ಶೌಚಾಲಯ ಇದೆ.
ಇಲ್ಲದೆ ಮೂರು ಫೋಟೋ ತೆಪ್ಪರ ಉಂಟು ಮುಖದಲ್ಲಿ ಇತ್ತನ.
ಆ ಎಂಕ್ಲೊಂಜಿ ರೀಲ್ಸ್ ಮನ್ಪ ಮೂಲು ಮೂಲು ಬರ್ಪುನ ಜೋಕ್ ತುಕ. ವೆಯ್ಟ್ ಗೈಸ್, ಇಲ್ಲಿ ರೀಲ್ಸ್ ಮಾಡುವ. ಇವಳು ಬಂದು ಬಂದು ಇನ್ನೂ ಕೂದಿಲ್ಲಿ ಗೈಸ್, ಎಂತ ಗೊತ್ತಿಲ್ಲ.
ಕಾರ್ದ ಡ್ರೈವರ್ನ
ಅಲ್ಲಿನೂ ಆಗಿಲ್ಲ ಗೈಸ್, ಅಲ್ಲಿನೂ ಬ್ಲ್ಯಾಕ್ ಬರುತ್ತೆ. ಸೊ ಅಂದರೆ black in a sense full ಕತ್ಲಿ ಕತ್ಲಿ ಬರುತ್ತೆ. ಫಸ್ಟ್ ಬ್ರೇಕ್ಫಾಸ್ಟ್ ಮಾಡಬೇಕು. ಆ್ಯಂಡ್ ಹನ್ನೊಂದು ಗಂಟೆ ಆಯಿತು. ಬ್ರೇಕ್ಫಾಸ್ಟ್ ಮಾಡಿ ಇನ್ನು ಪುತ್ತೂರಿಗೆ ಹೋಗಬೇಕು ಗೈಸ್. ಸೊ ಸಕ್ಕತ್ತಿದೆ ಪ್ಲೇಸ್. ಈವ್ನಿಂಗ್ ಈವ್ನಿಂಗ್ ಟೈಮಲ್ಲಿ ಬರಬೇಕು. ಆ್ಯಂಡ್ ತುಂಬ ಪೀಸ್ಫುಲ್ ಆಗಿದೆ, ಪೀಸ್ಫುಲ್ ಆಗಿದೆ. ಸೊ ಗೈಸ್ ಹನ್ನೊಂದುವರೆ ಆಯ್ತು, ಇವಾಗ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಬಂದ್ವಿ ನೋಡಿ. ಇವರಿಗೆ ಪರೋಟ ಗೈಸ್, ಆ್ಯಂಡ್ ನನಗೆ ನೀರು ದೋಸೆ ಹೇಳಿದ್ದೇನೆ, ಬರಬೇಕಷ್ಟೇ. ನನಗೆ ನೀರು ದೋಸೆ ಗೈಸ್, ಮತ್ತು ಟೀ ಹೇಳಿದ್ದೇವೆ ಅಷ್ಟೇ. ಬ್ರೇಕ್ಫಾಸ್ಟ್ ಆಗಿ ಹೊರಟ್ವಿ ಗೈಸ್. ಅವರಿಬ್ಬರು ಎಂತ ಪರೋಟ ಆ್ಯಂಡ್ ನಾನು ನೀರು ದೋಸೆ, ಅವನೆಂತ ತಿನ್ನಲಿಲ್ಲ, ಜ್ಯೂಸ್ ಕುಡ್ದ, ಮತ್ತೆ ಜ್ಯೂಸು ಟೀ ಕುಡ್ದು ಹೊರಟ್ವಿ ನಾವು ಪುತ್ತೂರಿಗೆ. ಸೊ ಟೈಮ್ ಇವಾಗ ಹನ್ನೊಂದು ಮುಕ್ಕಾಲು. ಗೈಸ್ ನಮ್ಮದು ದೇವ್ರ ದರ್ಶನ ಆಯಿತು. ಅಲ್ಲಿ ಶೂಟ್ ಮಾಡ್ಲಿಕ್ಕೆ ಇಲ್ಲಲ್ಲ ಗೈಸ್, ಹಾಗಾಗಿ ಮಾಡಲಿಲ್ಲ. ಗೈಸ್ ಹೋಗಿ ಬಂದ್ವಿ, ದೇವ್ರ ದರ್ಶನ ಆಯ್ತು ಅಜ್ಜಂದು. ಆ್ಯಂಡ್ ಅಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಇಲ್ಲಲ್ಲ ಗೈಸ್, ಒಳಗಡೆ ಆಗಲಿ ಹೊರಗಡೆ ಆಗಲಿ. ಬಟ್ ಸ್ಮಾಲ್ ಕ್ಲಿಪ್ ಕ್ಲಿಪ್ಪಿಂಗ್ ತಗೊಂಡೆ ಹೊರಗಡೆ, ಹೊರಗಡೆಯಿಂದ ಒಳಗಡೆ ತಗೊಳ್ಳಿಲ್ಲ, ಒಳಗಡೆ ತಗೋಬಾರ್ದಲ್ಲ. ಸೊ ಇಟ್ಟು ಕೈ ಮುಗ್ದೆಲ್ಲ ಬಂದ್ವಿ. ಆ್ಯಂಡ್ ಇನ್ನು ನೆಕ್ಸ್ಟ್ ಹೋಗೋದು ನಾವು ಮೂವಿಗೆ ಹೋಗುವ ಅಂತ ಅಂದ್ಕೊಂಡ್ವಿ, ನೋಡು ಏನಾಗುತ್ತೆ ಗೊತ್ತಿಲ್ಲ.
ಇಂಚಿನ ದೇವಸ್ಥಾನ.
ಸೊ ಒನ್ ಓ ಕ್ಲಾಕಿಗೆ ಇವಾಗ ಟೈಮ್ ಹನ್ನೆರಡು ಇಪ್ಪತ್ತೈದು ಹತ್ರ ಹತ್ರ. ಸೊ ನೋಡುವ ಏನಾಗುತ್ತೆ ಅಂತೇಳಿ. ಓಕೆ, ಅಲ್ಲಿ ನೋಡಿ ಅವಳು ಬ್ಯುಸಿ ಇದ್ದಾಳೆ. ಬಿಸಿಲು ಗೈಸ್, ಬಿಸಿಲು. ಟೈಮ್ ಹನ್ನೆರಡು ಮುಕ್ಕಾಲು ಹತ್ರ ಹತ್ರ ಆಗ್ತಾ ಬಂತು ಗೈಸ್. ಒನ್ ಓ ಕ್ಲಾಕಿಗೆ ಇರುದಂತೆ ಮೂವಿ. ಸೊ ಭಾರತ್ ಸಿನಿಮಾನ ಗೊತ್ತಿಲ್ಲ ನನಗೆ, ಬಿಗ್ ಬಜಾರಿಗೆ ಟಿಕೆಟ್ ಮಾಡ್ಲಿಕ್ಕೆ ಹೋಗಿದ್ದಾನೆ ಆ್ಯಂಡ್ ಅವರು ಡ್ರೈವರ್ ಹೋಗಿದ್ದಾರೆ. ಸೊ ಸೊ ಮೂವಿ ನೋಡಿ ಆ ನಂತರ ಒಂದು ಬೀಚಿಗೆ ಹೋಗಿ ಹೋಗುದು ಅಂತ ಗೈಸ್. ಎಲ್ಲಾದರೂ ಲಂಚ್ ಮಾಡ್ಬೇಕು. ಇವಾಗ ಬ್ರೇಕ್ಫಾಸ್ಟ್ ತಿಂದಿದ್ದಷ್ಟೇ ಅಲ್ಲ, ಮೂವಿ ನೋಡಿದ ನಂತರ ಮಾಡುವಲ್ಲ ಲಂಚ್.
ಹ್ಮ್ ಓಕೆ.
ಓಕೆ, ಅವಳಿಗೆ ಹಸಿವಾಗ್ತದಲ್ಲ ಮಾರೈತಿ ಪದೇ ಪದೇ. ಹಾಂ,
ಅದು ಪುಚ್ಚೆಯ.
ಸೊ ಅವ್ರು ಹೋಗಿದ್ದಾರೆ, ನೋಡುವ ಏನಾಗುತ್ತೆ ಅಂತ. ಓಕೆ, ಆ್ಯಂಡ್ ದೇವ್ರ ದರ್ಶನ ಚೆನ್ನಾಗಾಯಿತು ಗೈಸ್. ಕುತ್ತರಲ್ಲಿ ಫುಲ್ ರಶ್, ಇವತ್ತು ಸಂಡೇ ಅಲ್ಲ, ಹಾಗಾಗಿ full rush guys. Urgent urgent ಮಾಡಿದರು. ಆ್ಯಂಡ್ ಓಕೆ, ಚಕ್ಕುಲಿ ಬೀಡ ಅದೆಲ್ಲ ಸಿಕ್ತು, ಕರಿಗಂಧ ಸಿಗಲಿಲ್ಲ, ಅದೇ ಬೇಜಾರು ನನಗೆ. ಖುಷಿ ಆಯಿತು. ಆ್ಯಂಡ್ ನೆಕ್ಸ್ಟ್ ಏನು ಆಗುತ್ತೆ?
ಇನ್ನು ಸರ್ಜರಿ ಮಾಡ್ಕೊ, ಸರ್ಜರಿ ಮಾಡ್ಕೊ ಇನ್ನು ಖುಷಿಯಲ್ಲಿ.
ಹಾಂ ಹಾಂ ಇನ್ನೂ ಇದೆಲ್ಲ ಟೆಂಪಲ್ ವಿಸಿಟ್ ಅದಿದೆಲ್ಲ ಆಯ್ತು, ಇನ್ನು ಸರ್ಜರಿದು ಗೈಸ್ ಇರುದು. ಸೊ ಕೆಮ್ಮು ಏನು ಅಷ್ಟಾಗಿ ಬರಲಿಲ್ಲ, ಒಂದೆರಡು ಮೂರು ಸಾರಿ ಬಂತೆ ಅಷ್ಟೇ.
ಝೊಮ್ಯಾಟೊ.
ಸೊ ಮೂವಿಗೆ ಟಿಕೆಟ್ ಬುಕ್ ಮಾಡಿದ್ವಿ, ಅದು ತೋಜುಜಿ ತೋಜುಜಿ ಮೂವಿಗೆ ಟಿಕೆಟ್ ಬುಕ್ ಮಾಡಿದ್ವಿ. ಅದಕ್ಕೆ ಎಷ್ಟು ಗೊತ್ತಾ?
ಅಣ್ಣ ನೀನು.
ಒನ್ ತರ್ಟಿಗಪ್ಪೆ, ಒನ್ ತರ್ಟಿಗೆ.
ಹಾ, ಒಂದು
So half an hour time ಇತ್ತು, ಅದಕ್ಕೆ ಇಲ್ಲಿ ತಣ್ಣೀರು ಬಾವಿ ಹತ್ರ ಬಂದು ಒಳಗೋಗ್ಲಿಲ್ಲ. ಇಲ್ಲೆಂತ ಪಾನಿಪುರಿ ಮತ್ತು ಏನದೇವು ಚರ್ಮುರಿ ಎಲ್ಲ ತಿಂತಾ ಇದ್ದೇವೆ ಗೈಸ್.
ಚರ್ಮುರಿ.
ಇಲ್ಲೇ ನೋಡಿ ಪಡೆ ತಿಂತಾ ಇದ್ದೇವೆ. ಸೊ ಆಯಿತು, ತಿಂದು ಹೋಗುದು. ಹಾಂ, ಇಲ್ಲೇ ಆಯಿತು. ಎಷ್ಟು ಗೊತ್ತಾ? ಒಂದು ಕಾಲಾಯಿತು ಗೈಸ್, ಇನ್ನು ಬೇಗ ಬೇಗ ಹೋಗುದು.
ಅಲ್ಲ ಬೋತೆ ಹೊಂಟು ಇತ್ತ ಬರ್ಪೇನು.
ನಾನು ಪಾನಿಪುರಿ ತಿಂದೆ, ಅವರಿಬ್ಬರು
ಚರ್ಮುರಿ.
ಚರ್ಮುರಿ. ಕೋಲ್ಡ್ ತನಪ್ಪ.
ಹ್ಮ್.
ಬಂದ್ವಿ ಮಾಲಿಗೆ, ಭಾರತ್ ಸಿನಿಮಾಕ್ಕೆ. ಸೊ ಮೂವಿ ಸ್ಟಾರ್ಟ್ ಆಗ್ಲಿಕ್ಕೆ ಇನ್ನು ತ್ರೀ ಮಿನಿಟ್ಸ್ ಇದೆ. ವಾಶ್ರೂಮ್ಗೆ ಅಂತ ಬಂದ್ವಿ, ಅಲ್ಲೇ ವೀಡಿಯೋ ಮಾಡ್ತಿದ್ದೇವೆ. ಆ್ಯಂಡ್ ಸಕ್ಕತ್ತಾಗಿದೆ ಗೈಸ್ ನೋಡಿ. ಆ ಇದು guys Tulu movie, middle class, yeah middle class family guys.
Middle class family. Hero ಸಖತ್ತಿದ್ದಾರೆ.
ಹ್ಞೂ
ಯಾಕೆ ಹೀರೋ
ಮೂವಿ ಆಯಿತು, ಮೂವಿ ಆಗಿ ಹೊರಟ್ವಿ ನಾವು. ಇನ್ನೇನಾದರೂ ಹೊಟ್ಟೆಗೆ ಹಾಕೋಬೇಕು. ಹೇಗಿತ್ತಾ?
ಹಾ, ಸೂಪರ್.
ಕಾಮಿಡಿ ಸಖತ್ತಾಗಿತ್ತು ಗೈಸ್. ನಗಡಿ ನಗಡಿ ಕಣ್ಣಲ್ಲೆಲ್ಲ ನೀರು ಬಂತು ನನಗೆ. ಸೊ ಇನ್ನು ಊಟ ಮಾಡಿ ಒಂದು ಬೀಚಿಗೆ ಹೋಗಿ ಹೋಗುದು ಗೈಸ್ ಮನೆಗೆ. ಸೊ ಎಕ್ಸಾಕ್ಟ್ ಟೈಮು ನಾಲ್ಕು ಇಪ್ಪತ್ತಾರು ಆಯಿತು. ಆ್ಯಂಡ್ ಬೀಚಿಗೆ ಹೋಗ್ಬೇಕಾದ್ರೆ ಸಿಗ್ತೇನೆ ನಿಮಗೆ. Okay, bye bye guys. See Panambur beach.
ನಾವೆಲ್ಲ ಓಲ್ ಮಾತ ನಪ್ಪೆಲ್ ಉಂಡೆ.
ಅಲ್ಲಿ ಪೋಪುಂತಿಲ್ಲ ಕುದುರೆ ಗೈಸ್. ನಾವು ಪನಂಬೂರು ಬೀಚಿಗೆ ಬಂದ್ವಿ, ಊಟ ಮಾಡುವ ಅಂತೇಳಿ ಈ ಕಡೆ ಬಂದದ್ದು. ಬಂದಿದ್ದು ಲಾಸ್ಟಿಗೆ ಪನಂಬೂರು ಬೀಚಿಗೆ. ಸೊ ಇಲ್ಲಿ ಒಂದು ಸ್ವಲ್ಪ ಹೊತ್ತಿದ್ದು ಹೋಗುದು ಗೈಸ್.
ಗಾಳಿ ಪಟ್ಟಿ ತಂದಾಕ ಒಂಜಣ್ಣಲ್ಲ.
ಆ ಎಷ್ಟು ಜನ ಇದ್ದಾರೆ ಗೈಸ್ ನೋಡಿ, ಸಂಡೆ ಅಲ್ಲ ಹಾಗಾಗಿ ಫುಲ್ಲು ಜನ.
ಕೈ
ಏ ಅಲ್ಲಿ ನೋಡ. ಮಿಂಟು ಅಲ್ತುಲ ಅಲ್ತುಲ ಅಲ್ಲ ಅಲ್ಲ ಅಲ್ಲಿ.
ಎಲ್ಲಿ? ಓ ಗೈಸ್, ಗೇಮ್ಸ್ ಎಲ್ಲ ಇದೆ ಗೈಸ್. ನಾವು ಈ ಸಾರಿ ಹಾಕೊಂಡು ಯಾವ ಗೇಮ್ಸ್ ಆಡ್ಲಿಕ್ಕೆ ಆಗ್ತದೆ? ನೀರಿಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಎಲ್ಲ ಆಟ ಆಡ್ತಿದ್ದಾರೆ.
ಯಾರೊಂದು ಚೂಡಿದಾರ ಟಾಪ್ ಅಣ್ಣ ಮಾಡೋದು. ಏ ಅವು ತೊಟ್ಟಿಲು ತೊಟ್ಟಿಲು ಮಾರಲ್ಲ.
ಶೇ
ಎದುರು ಜುಟ್ಟಾವ ಮಾರ. ಜೀವ ಬಾಯಿಗೆ ಬರ್ಕೊಂಡು ಹಾರ್ಟ್ ಅಟ್ಯಾಕ್ ಅಂಡ ಏರ್ತದೆ. ಏ ಬಲ್ಲ ಪೋಯ್ ಅಷ್ಟಾಕ ನಮ್ಮ.
ಗೈಸ್, ಸೀರೆ ಉಟ್ಕೊಂಡು ಬಂದು ವಹಿವಾಟು ಆಗ್ಲಿಲ್ಲ. ಚಪ್ಪಲಲ್ಲಿ ಇಟ್ಟು ಬಂದೆ, ಕದಿಲಿಕ್ಕಿಲ್ಲಲ್ಲ, ಅಲ್ಲಿ ಇಟ್ಟು ಬಂದಿದ್ದೇನೆ ಚಪ್ಪಲಿ. ಇಲ್ಲಿ ತೋರ್ಸು ಅಲ್ಲಿ. ಗೈಸ್ ಏನೋ ಬರಿತಾವಳೆ,
ಬತ್ತೀಜಿ ಅವು ಬೋಂಡು.
ಏನೋ ಬರಿತಾವಳೆ.
ಇದು ಅಟ್ರಂಕಿ.
ಗೈಸ್ ಬೇಜಾರಾಗ್ತಿದೆ, ನೀರಿಗೆ ಇಳಿಲಿಕ್ಕೆ ಆಗ್ತಿಲ್ಲ ಅಂತ. ಆದ್ರೂ ಸಾರಿ ಒದ್ದಾಯ್ತು, ಬಟ್ ಡ್ರೆಸ್ ತರ್ಬೇಕಿತ್ತು. ಗೇಮ್ಸ್ ಎಲ್ಲ ಇದೆ ಗೈಸ್. ಬಿಸಿಲು ಕಣ್ಣಿಗೆ ಹೊಡಿತಾ ಇದೆ ನೋಡಿ.
ಯಾಕೆ ನಾವು ಫೋಟೋ ಆಗ ನನ್ನದು ಎಕ್ಸಾಮ್ ನನ್ನದು ಎಕ್ಸಾಮ್ ಆಗ.
ನಾವು ಹೊರಟ್ವಿ ಬೀಚಿಂದ, ಐದು ಕಾಲ ಆಯ್ತು ಇಲ್ಲೇ, ಐದು ಹತ್ತಾಯ್ತು. ಸೊ ಎಂತ ಆಟ ಆಡ್ಲಿಕ್ಕೆ ಏನೂ ಆಗ್ಲಿಲ್ಲ, because ಸಾರಿ ಹಾಕಿರೋದ್ರಿಂದ. ಡ್ರೆಸ್ ಒದ್ದಾದ್ರೆ ಬೇರೆ ಡ್ರೆಸ್ ಇಲ್ಲ. So just on the way ಅಲ್ವಾ ಅಂತೇಳಿ ಬಂದು ಹೋದದಷ್ಟೇ ಗೈಸ್. ಇನ್ನೇನಾದ್ರೂ ತಿನ್ಬೇಕು, ಹಸಿವಾಗ್ತದೆ. ಸೀದಾ ತಿಂದು ಮನೆಗೆ ಹೋಗುದು ಗೈಸ್. ಅವಳಿಗೆ ಇಳಿಬೇಕು ಅಂತ ಆಸೆ ಇತ್ತು, ಮೂಗು ತನಕ, ಇಲ್ಲಿ ತನಕ ಆಸೆ ಇತ್ತು, ಇಲ್ಲಿವರೆಗೂ. ಸೊ ಆದ್ರೂ ಸಹ ಇಳಿದ್ವಿ. ಸಾರಿ ಎಲ್ಲ ಒದ್ದೆ ಆಗಿದೆ ಸ್ವಲ್ಪ, ಆ್ಯಂಡ್ ರಶ್ ಇತ್ತು ಇವತ್ತು ಸಂಡೇ ಅಲ್ವಾ, ಹಾಗಾಗಿ.
Kannada Kannada.
ಹೋಟೆಲ್ಗೆ ಬಂದ್ವಿ ಇಲ್ಲಿ ಬಿ ಸಿ ರೋಡಿಗೆ.
ಮಿಲ್ಕ್ ಶೇಕ್
ಆ್ಯಂಡ್ ಇಲ್ಲಿ ಇವರು ಆರ್ಡರ್ ನೋಡ್ತಾ ಇದ್ದಾರೆ ಏನು ಬೇಕು ಅಂತೇಳಿ.
ಮಿಲ್ಕ್ ಶೇಕ್ ಕೂಡ
ಸೊ ಇಲ್ಲಿ ಊಟ ಮಾಡಿ ಇನ್ನು ಹೋಗುದೆ ಗೈಸ್.
ಟೀ ಉಂಡು.
ಆರೆಡು ಒಂಜಿ ಬೆಚ್ಚ ನೀರಿಗೆ ಗೈಸ್. ಬಿರಿಯಾನಿ ಬಂತು ಇಷ್ಟೊತ್ತಾದ ನಂತರ ನೋಡಿ. ಆ್ಯಂಡ್ ಅವಳದ್ದು ಕಬಾಬ್ ಬಂತು, ನಮ್ದು ಇನ್ನೂ ಟಿಕ್ಕ ಬಂದಿಲ್ಲ.
ಪಾನಿ ಪಾನಿ.
ಪಾನಿ, ಗರಂ ಪಾನಿ ಏಕ ಗ್ಲಾಸ್. ಗೈಸ್ ಬಂದ್ವಿ ನಾವು, ಏಳು ನಲ್ವತ್ತಾರು ಆಯಿತು ಮನೆಗೆ ಬಂದ್ವಿ. You are just reached. And ಎಲ್ಲ ಇಲ್ಲೇ ಇದೆ, ನಾನು ಡಿವೈಡ್ ಮಾಡಬೇಕು.
ಹೋಗಿರ ಮನೆಗೆ ಹೋಗಿರಾ? ಅವರಿಬ್ರು ಇಲ್ಲಿ ಬಂದು ಕೂತಿದ್ದಾರೆ ನೋಡಿ. ಬಂದ್ವಿ ಮನೆಗೆ. ಆ್ಯಂಡ್ ಮಾನ್ಯ ದಿವ್ಯ ಕೂಡ ಹೋದ್ರು. ಎಲ್ಲ ಮೆಸ್ಸಪ್ ಆಗಿದೆ ರೂಮ್ ನೋಡಿ ಬೆಳಿಗ್ಗೆ, ಹಾಗಾಗಿ ಬಿಟ್ಟು ಹೋದದ್ದು. ಅವರ ಡ್ರೆಸ್ಸಲ್ಲಿ ಇಲ್ಲೇ ಇದೆ. ಸೊ ಕೆಮ್ಮು ಅನ್ನೋ ಡೇ ನನಗೆ ಅಷ್ಟಾಗಿ ಬಂದಿಲ್ಲ, because ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕುಡಿದು ಹೋದದಲ್ವ. ಸೊ ಹೋಗಿ ಬಂದ್ವಿ ಕುತ್ತಾರಿಗೆ ಆ್ಯಂಡ್ ಪನೋಲಿ ಬೈಲಿಗೆ. Then ಮೂವಿಗೆ ಹೋದ್ವಿ, ಮಿಡಲ್ ಕ್ಲಾಸ್ ಮೂವಿ ತುಂಬ ಚೆನ್ನಾಗಿತ್ತು, ಕಾಮಿಡಿಗೆಲ್ಲ. ಅದಂತರ ಪನಮೂರು ಬೀಚಿಗೆ ಹೋದ್ವಿ. ಅದಾದ ನಂತರ ಊಟ ಮಾಡಿ ಸೀದಾ ಈ ಕಡೆ ಬಂದಿರೋದು. ಸೊ ನಂಗೊಂದಿದು ಬ್ರೇಕ್ ಬೇಕಿತ್ತು ಸರ್ಜರಿ ಹೋಗುವ ಮುಂಚೆ. ಟೆಂಪಲ್ ಕೂಡ at the same time entertainment ಕೂಡ ಸಿಕ್ತು, ಮೂವಿ ನೋಡಿದ್ವಲ್ಲ, ಸೊ ಹಾಗಾಗಿ. ಆ್ಯಂಡ್ ರಕ್ಷಿತ್ ಹೋದ. ಸೊ ರೀಚ್ ಆದ ನಂತರ ಒಂದು ಮೆಸೇಜ್ ಮೆಸೇಜ್ ಹಾಕು ಅಂತ ಹೇಳಿದ್ದೇನೆ. ಆ್ಯಂಡ್ ಈ Vlog ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೇನೆ ಗೈಸ್. ಈ Vlog ಇಷ್ಟ ಆದರೆ like, share, comment and subscribe ಮಾಡೋಣ ಮರಿಬೇಡಿ. ಆ್ಯಂಡ್ ನಿಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಸೊ ಯಾರಿಗೆ ಒಳ್ಳೆ ಮನಸ್ಸಿದೆ ನೋಡಿ, ಯಾರಿಗೆ ಒಳ್ಳೇದಾಗಬೇಕು ಅಂತ ನೀವು ಬಯಸ್ತೀರಾ ಅಂತ ಒಳ್ಳೆ ಮನಸ್ಸಿರೋರಿಗೆಲ್ಲ ಒಳ್ಳೇದಾಗಲಿ. ಸೊ ಅಷ್ಟೇ ಗೈಸ್, ಈ Vlog ಎಂಡ್ ಮಾಡ್ತೀನಿ. Vlog ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching. ಫಸ್ಟಿಗೆ ನಾನು ಈ ಡ್ರೆಸ್ ಚೇಂಜ್ ಮಾಡಿ ಫೇಸ್ ವಾಶ್ ಮಾಡಿ ಸಿರಪ್ ಕುಡಿಬೇಕು. ಸೊ ಆಯಿಲ್ ಐಟಮ್ ಎಲ್ಲ ತಿನ್ನಬಾರ್ದು ಅಂತ ಹೇಳಿದರು. ಸೊ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ತಿಂದೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. Until then take care, bye, love you, good night, take care, bye.